ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಸರಣಿ ಗೆದ್ದು ದಾಖಲೆ ಬರೆದ team India. India versus England fourth T twenty ಪಂದ್ಯ ಈಗ ಮುಕ್ತಾಯವಾಯಿತು. ಈ ಒಂದು ಟೀಮ್ ಇಂಡಿಯಾ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯವನ್ನು ಗೆಲ್ಲುವ ಮುಖಾಂತರ ಐದು ಪಂದ್ಯಗಳ ಟಿ ಟ್ವೆಂಟಿ ಸರಣಿಯಲ್ಲಿ, ಅಂದರೆ ಇನ್ನೂ ಒಂದು ಪಂದ್ಯ ಬಾಕಿ ಇರುವಂತೆ, ಮೂರು ಒಂದರ ಅಂತರದಲ್ಲಿ ಸರಣಿ ಗೆದ್ದಿದೆ. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾ ಇತಿಹಾಸ ನಿರ್ಮಿಸಿದೆ ಅಂತಲೇ ಹೇಳ್ಬೋದು. ಅಂದರೆ ಬ್ಯಾಕ್ ಟು ಬ್ಯಾಕ್ ಹದಿನೇಳು ಸೀರೀಸ್ ನಮ್ಮ ಹೋಮ್ ಗ್ರೌಂಡಲ್ಲಿ ಟೀಮ್ ಇಂಡಿಯಾ ಗೆಲ್ತು. ಇದು ಎರಡು ಸಾವಿರದ ಹದಿನೆಂಟರಿಂದ ಕೂಡ ಮುಂದುವರೆದಿದೆ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಇಂಗ್ಲೆಂಡ್ ವಿರುದ್ಧ ಗೆಲ್ಲುವ ಮುಖಾಂತರ ಹದಿನೆಂಟನೇ ಸರಣಿಯನ್ನು ತನ್ನದಾಗಿಸಿಕೊಳ್ತು. ಬಟ್ ಇಲ್ಲಿ ಮೊದಲಿಗೆ ಸ್ಕೋರ್ ಕಾರ್ಡ್ ನೋಡೋದಾದರೆ, ಗೆದ್ದ ಇಂಗ್ಲೆಂಡ್ ತಂಡದ ನಾಯಕ ಬಟ್ಲರ್ ಮೊದಲು ಬಾಲಿಂಗ್ ಆಯ್ಕೆ ಮಾಡಿಕೊಂಡರು. ಇದಾದ ಬಳಿಕ ಬ್ಯಾಟಿಂಗ್ ಬಂದಂಥ ಟೀಮ್ ಇಂಡಿಯಾ ನಿಗದಿತ ಇಪ್ಪತ್ತು ಓವರಿಗೆ ಒಂಬತ್ತು ವಿಕೆಟ್ ಕಳೆದುಕೊಂಡು ನೂರ ಎಂಬತ್ತೊಂದು ರನ್ ಹೊಡಿತು. ಟೀಮ್ ಇಂಡಿಯಾ ಪರ ಆರಂಭ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಸ್ಯಾಮ್ಸನ್ ಅವರ ವಿಕೆಟ್ ಕಳೆದುಕೊಂಡ್ರೆ ಇಲ್ಲಿ ತಿಲಕ್ ವರ್ಮ ಮತ್ತು Suryakumar yadav ಅವರು ಬೇಗನೆ ಔಟಾದರು. ಅಭಿಷೇಕ್ ಶರ್ಮಾ ಅವರು ಸ್ವಲ್ಪ ಹೊತ್ತು ನಿಂತು ಆಡಿದರೆ ಇಪ್ಪತ್ತೊಂಬತ್ತು ರನ್ ಹೊಡೆದರು. ರಿಂಕು ಸಿಂಗ್ ಅವರು ಕೂಡ ಮೂವತ್ತು ರನ್ ಹೊಡೆದರೆ, ಮಿಡಲ್ ಆರ್ಡರ್ನಲ್ಲಿ ಅಬ್ಬರಿಸಿದ್ದು ಇಲ್ಲಿ shivam dube ಅಂತ ಹೇಳ್ಬೋದು. ಕೇವಲ ಮೂವತ್ತ ನಾಲ್ಕು ಬಾಲ್ಗೆ ಐವತ್ತ ಮೂರು ಹೊಡೆದರು. ಏಳು ಫೋರ್, ಇನ್ನು ಎರಡು ಸಿಕ್ಸರ್ ಸಹಿತ ನೂರ ಐವತ್ತೈದರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದರು. ಇನ್ನು ಮತ್ತೋರ್ವ ಆಟಗಾರ Hardik pandy ಕೂಡ ಇಲ್ಲಿ ಐವತ್ತ್ ಮೂರು ಹೊಡೆದು ಟೀಮ್ ಇಂಡಿಯಾಗೆ ಆಸರೆಯಾದರು. ಪಾಂಡ್ಯ ಕೂಡ ನಾಲ್ಕು ಫೋರ್, ನಾಲ್ಕು ಸಿಕ್ಸ್ ಬಾರಿಸಿ ನೂರ ಎಪ್ಪತ್ತರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದರು. ಇನ್ನು ಇವರಿಬ್ಬರ ನೆರವಿನಿಂದ ನಮ್ಮ ಟೀಮ್ ಇಂಡಿಯಾ ನೂರ ಎಂಬತ್ತು ರನ್ ಕಲೆ ಹಾಕುವಲ್ಲಿ ಯಶಸ್ವಿಯಾಯಿತು. ಗುರಿ ಪಡೆದಂಥ ಇಂಗ್ಲೆಂಡ್ ತಂಡ ಆರಂಭ ಕೂಡ ಅದ್ಭುತವಾಗಿತ್ತು. ಇನ್ನು ಪವರ್ ಪ್ಲೇಯಲ್ಲಿ ಇವರು ಅರವತ್ತ ಏಳು ರನ್ ಪಾರ್ಟ್ನರ್ಶಿಪ್ ಕೂಡ ಇಲ್ಲಿ ಕಲೆ ಹಾಕಿದರು. ಅಂದರೆ ಫಿಲ್ ಸಾಲ್ಟ್ ಇಪ್ಪತ್ತ್ಮೂರು ಹೊಡೆದರೆ ಬೆನ್ ಡಕೆಟ್ ಅವರು ಮೂವತ್ತೊಂಬತ್ತು ರನ್ ಹೊಡೆದರು. ಇದಾದ ಬಳಿಕ ಇಂಗ್ಲೆಂಡ್ ತಂಡದ ಪೆವಿಲಿಯನ್ ಕೂಡ ಇಲ್ಲಿ ಸ್ಟಾರ್ಟ್ ಆಯಿತು. ಇನ್ನು ನಾಯಕ ಬಟ್ಲರ್ ಎರಡು ರನ್ ಗಳಿಸಿದರೆ ಮಿಡಲ್ ಆರ್ಡರ್ನಲ್ಲಿ ಹ್ಯಾರಿ ಬ್ರೂಕ್ ಅವರು ಇಪ್ಪತ್ತಾರು ಬಾಲಿಗೆ ಐವತ್ತ ಒಂದು ಹೊಡೆದರು. ಇನ್ನು ಐದು ಬೌಂಡ್ರಿ, ಎರಡು ಸಿಕ್ಸರ್ ಸಹಿತ ಒನ್ ನೈಂಟಿ ಸಿಕ್ಸ್ನಲ್ಲಿ ಇವರು ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡಿದರು. ಇನ್ನು ಕೊನೆಯದಾಗಿ ಯಾವ ಆಟಗಾರ ಕೂಡ ಇಲ್ಲಿ ಅಬ್ಬರಿಸಲಿಲ್ಲ. ಲಿವಿಂಗ್ಸ್ಟನ್ ಅವರು ಒಂಬತ್ತು ನೋಡಿದರೆ ಬೆಥೆಲ್ ಆರು, ಬ್ರೆಂಡನ್ ಕರ್ಸ್ ಯಾವುದೇ ಖಾತೆ ತೆರೆಯಲಿಲ್ಲ. ಜೆಮಿ ಓವರ್ಟನ್ ಹತ್ತೊಂಬತ್ತು ರನ್ ಹೊಡೆದು ಬಿಟ್ಟರೆ ಮತ್ಯಾವ ಆಟಗಾರ ಕೂಡ ಇರಲಿ ಅಷ್ಟೊಂದು ಹೇಳಿಕೊಳ್ಳುವಂಥ ಪರ್ಫಾರ್ಮೆನ್ಸ್ ಕೊಡಲಿಲ್ಲ. ಹೀಗಾಗಿ ಇಂಗ್ಲೆಂಡ್ ತಂಡ ಈ ಒಂದು ಗುರಿಯನ್ನು ಪಡೆಯುವಲ್ಲಿ ವಿಫಲ ಆಯ್ತು ಅಂತಲೇ ಹೇಳ್ಬೋದು. ಅಂದರೆ ಹದಿನೈದು ರನ್ಗಳಿಂದ ಸೋಲುವ ಮೂಲಕ ಈ ಒಂದು ಸೀರೀಸನ್ನು ಕೂಡ ಇಲ್ಲಿ ಕೈ ಚೆಲ್ಲಿಕೊಳ್ತು. ಇದು ನಮ್ಮ ಟೀಮ್ ಇಂಡಿಯಾ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.